ತುರುವೇಕೆರೆ ತಾಲ್ಲೂಕು ತುಮಕೂರು ಜಿಲ್ಲೆಯ ಒಂದು ಪ್ರಮುಖ ಭಾಗ. ಇದರ ಇತಿಹಾಸ ಬಹಳ ಹಳೆಯದು ಮತ್ತು ವಿವಿಧ ಸಾಮ್ರಾಜ್ಯಗಳ ಆಳ್ವಿಕೆಯನ್ನು ಕಂಡಿದೆ. ತುರುವೇಕೆರೆ ತಾಲ್ಲೂಕಿನಲ್ಲಿ ಆಳ್ವಿಕೆ ಮಾಡಿದ ಪ್ರಮುಖ ರಾಜವಂಶಗಳು. ಗಂಗರು. ಈ ಪ್ರದೇಶದಲ್ಲಿ ಗಂಗರ ಆಳ್ವಿಕೆಯ ಕುರುಹುಗಳು ಕಂಡುಬರುತ್ತವೆ. ಕೈದಾಳದಲ್ಲಿರುವ ಗಂಗಾಧರೇಶ್ವರ, ನಾರಾಯಣ ಮತ್ತು ಚಳವರೀಶ್ವರ ದೇವಾಲಯಗಳು ಗಂಗರ ಕಾಲದಲ್ಲಿ ನಿರ್ಮಿಸಲ್ಪಟ್ಟವು. ಹೊಯ್ಸಳರು. ತುರುವೇಕೆರೆ ತಾಲ್ಲೂಕಿನಲ್ಲಿ ಹೊಯ್ಸಳರ ಆಳ್ವಿಕೆ ಪ್ರಮುಖವಾಗಿತ್ತು. 13ನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ ಹಲವಾರು ದೇವಾಲಯಗಳು ಇಲ್ಲಿವೆ. ತುರುವೇಕೆರೆಯು ಒಂದು ಕಾಲದಲ್ಲಿ ಅಗ್ರಹಾರವಾಗಿತ್ತು. ಇದು ವಿದ್ವಾಂಸ ಬ್ರಾಹ್ಮಣರು ಮತ್ತು ಪುರೋಹಿತರಿಗೆ ನೀಡಲಾಗುತ್ತಿದ್ದ ಭೂಮಿ ಪ್ರದೇಶವಾಗಿದೆ. ಚೆನ್ನಕೇಶವ ದೇವಾಲಯ, ಕ್ರಿಶ. 1260, ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಗೆ ಉತ್ತಮ ಉದಾಹರಣೆಯಾಗಿದೆ. ನಾಗಲಾಪುರದಲ್ಲಿ ಹೊಯ್ಸಳರ ಕಾಲದ ಪಾಳುಬಿದ್ದ ವಿಷ್ಣು ಮತ್ತು ಶಿವ ದೇವಾಲಯಗಳಿವೆ. ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು ಕ್ರಮೇಣ ಹೊಯ್ಸಳ ಪ್ರಾಬಲ್ಯವನ್ನು ಹೀರಿಕೊಂಡಿತು. ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವ ವಿಜಯನಗರ ಶಾಸನಗಳಲ್ಲಿ ಬುಕ್ಕರಾಯನ 1344ರಿಂದ ಕ್ರಿಸ್ತ ಶಕ 77 ಆಳ್ವಿಕೆ ಮೊದಲು ಕಂಡುಬರುತ್ತದೆ. ಇದು ಕ್ರಿಶ. 1354ರ ದಿನಾಂಕವನ್ನು ಹೊಂದಿದೆ. ಮೈಸೂರು ಒಡೆಯರು. 17ನೇ ಶತಮಾನದ ನಂತರ ಮೈಸೂರು ಸಾಮ್ರಾಜ್ಯದ ಆಳ್ವಿಕೆ ಈ ಪ್ರದೇಶದಲ್ಲಿ ವಿಸ್ತರಿಸಿತು. ಕಾಂತಿರಾವ ನರಸರಾಜ ಒಡೆಯರ್ 1638ರಿಂದ 59 ತುಮಕೂರು ತಾಲ್ಲೂಕಿನಲ್ಲಿ ಹೆಬ್ಬೂರು ಪ್ರದೇಶವನ್ನು ಕೆಂಪೇಗೌಡರಿಂದ ಸ್ವಾಧೀನಪಡಿಸಿಕೊಂಡರು. 1673ರಿಂದ ಮೈಸೂರು ಸಾಮ್ರಾಜ್ಯವು ಚಿಕ್ಕನಾಯಕನಹಳ್ಳಿ ಉತ್ತರದವರೆಗೂ ವಿಸ್ತರಿಸಲ್ಪಟ್ಟಿತು. ಮರಾಠರು ಸಂಕ್ಷಿಪ್ತವಾಗಿ ಒಂದು ಕಾಲದಲ್ಲಿ 1686 ಎಡಿ ಸಿರಾ ಪ್ರಾಂತ್ಯದ ಭಾಗವಾಗಿದ್ದಾಗ ತುರುವೇಕೆರೆ ತಾಲ್ಲೂಕು ಶಿವಾಜಿಯ ತಂದೆ ಶಾಜಿ ಅವರ ನೇತೃತ್ವದಲ್ಲಿತ್ತು. ತುರುವೇಕೆರೆಯ ಪ್ರಾಚೀನ ವಸ್ತುಗಳು ಮತ್ತು ಪ್ರಮುಖ ಸ್ಥಳಗಳು. ತುರುವೇಕೆರೆ ತಾಲ್ಲೂಕು ಅನೇಕ ಐತಿಹಾಸಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯ ಸ್ಥಳಗಳನ್ನು ಹೊಂದಿದೆ. ಅವುಗಳಲ್ಲಿ ಕೆಲವು: ಚೆನ್ನಕೇಶವ ದೇವಾಲಯ, ತುರುವೇಕೆರೆ. ಇದು ಹೊಯ್ಸಳರ ಶೈಲಿಯ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆ. ಇದನ್ನು ಕ್ರಿಶ. 1260ರಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಭಾರತೀಯ ಪುರಾತತ್ವ ಇಲಾಖೆ ರಕ್ಷಿಸಿದೆ. ಗಂಗಾಧರೇಶ್ವರ ದೇವಾಲಯ, ತುರುವೇಕೆರೆ. ಇದು 13ನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ ಇನ್ನೊಂದು ಪ್ರಮುಖ ದೇವಾಲಯ. ಮೂಲೆಶಂಕರೇಶ್ವರ ದೇವಾಲಯ. ಇದು ತುರುವೇಕೆರೆಯ ಮತ್ತೊಂದು ಪ್ರಸಿದ್ಧ ದೇವಾಲಯ. ನೂರೊಂದು ದೇವರ ಗುಡಿ. ಇದು ತುರುವೇಕೆರೆ ಪಟ್ಟಣದಲ್ಲಿರುವ ಮತ್ತೊಂದು ಐತಿಹಾಸಿಕ ಸ್ಥಳ. ಚಲುವಚನ್ನಿಗರಾಯ ದೇವಾಲಯ. ಇದು ಕೂಡ ತುರುವೇಕೆರೆಯಲ್ಲಿರುವ ಪ್ರಾಚೀನ ದೇವಾಲಯಗಳಲ್ಲಿ ಒಂದು. ಬೇಟೆರಾಯಸ್ವಾಮಿ ದೇವಾಲಯ. ತುರುವೇಕೆರೆ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ದೇವಾಲಯವು ದ್ವಾಪರಯುಗಕ್ಕೆ ಸಂಬಂಧಿಸಿದ ಐತಿಹ್ಯಗಳನ್ನು ಹೊಂದಿದೆ. ಕಲ್ಲೇಶ್ವರ ದೇವಾಲಯ, ಹೊಸಹಳ್ಳಿ. ಇದು ಹೊಯ್ಸಳರ ಕಾಲದ ದೇವಾಲಯ. ಭೈರವ ದೇವಾಲಯ, ಕಡಸೂರು. ಇದು ಪ್ರಸಿದ್ಧವಾದ ದೇವಾಲಯ. ಮಾಯಮ್ಮ ಮತ್ತು ಕೊಲ್ಲಾಪುರದಮ್ಮ ದೇವಾಲಯಗಳು, ಮಾಯಸಂದ್ರ.
ಈ ದೇವಾಲಯಗಳು ಮಾಯಸಂದ್ರದಲ್ಲಿವೆ. ವರದರಾಜ ದೇವಾಲಯ ರಾಮಸಾಗರ, ಮಾಯಸಂದ್ರಕ್ಕೆ ಹತ್ತಿರವಿರುವ ಈ ದೇವಾಲಯ ಹೆಸರಾದ್ದು. ವೆಂಕಟರಮಣಸ್ವಾಮಿ ದೇವಾಲಯ ಸಂಪಿಗೆ, ತೆಂಗಿನ ತೋಟಗಳಿಗೆ ಪ್ರಸಿದ್ಧವಾದ ಸಂಪಿಗೆಯಲ್ಲಿ ಈ ದೇವಾಲಯವಿದೆ. ಈಶ್ವರ ದೇವಾಲಯ ಮತ್ತು ವೀರಭದ್ರನ ದೇವಾಲಯ ಸೂಳೆಕೆರೆ. ಇವು ಹೊಯ್ಸಳ ಶೈಲಿಯ ದೇವಾಲಯಗಳಾಗಿವೆ. ಚೆನ್ನಕೇಶವ, ಮಲ್ಲೇಶ್ವರ ಮತ್ತು ಈಶ್ವರ ದೇವಾಲಯಗಳು ತಂಡ. ಇಲ್ಲಿ ಹೊಯ್ಸಳ ಶೈಲಿಯ ಚೆನ್ನಕೇಶವ ದೇವಾಲಯ ಪ್ರಸಿದ್ಧವಾದ್ದು. ಈಶ್ವರ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ಈ ದೇವಾಲಯಗಳು ಮತ್ತು ಸ್ಥಳಗಳು ತುರುವೇಕೆರೆ ತಾಲ್ಲೂಕಿನ ಶ್ರೀಮಂತ ಇತಿಹಾಸ, ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತವೆ. ಅವುಗಳು ಆಯಾ ಕಾಲಘಟ್ಟದ ಕಲೆ, ಧಾರ್ಮಿಕ ನಂಬಿಕೆಗಳು ಮತ್ತು ಸಾಮಾಜಿಕ ಜೀವನದ ಬಗ್ಗೆ ಅಮೂಲ್ಯ ಮಾಹಿತಿಯನ್ನು ಒದಗಿಸುತ್ತವೆ.